ಅದು
ಆಗ 65,000 ರೂಪಾಯಿ ಸರ್, 65 ಲಕ್ಷ.
65 ಲಕ್ಷದಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದದೆಲ್ಲ? ಎಲ್ಲ ಕರ್ನಾಟಕ,
ಎಲ್ಲ ಬ್ಯಾಂಗ್ಳೂರೇ, ಬ್ಯಾಂಗ್ಳೂರೇ ಸರ್, ಎಲ್ಲ ಬ್ಯಾಂಗ್ಳೂರು.
ನೀವು ಹೊರದೇಶಕ್ಕೆಲ್ಲ ಹೋಗ್ಲಿಲ್ವಾ ಶೂಟಿಂಗಿಗೆ?
ಹಾಂ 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 ಆಗ ಆ ಥರ ಮೊದಲು ಆ ಥರ ಇರಲಿಲ್ಲ.
ಬೇರೆ ಬೇರೆ ಫಾರಿನ್ ಕಂಟ್ರಿಗೆಲ್ಲ ಹೋಗ್ಲಿಲ್ವಾ? ಹ್ಞೂ
ನಾನು ಆಮೇಲೆ ಏನಾದರೂ ಅಗ್ನಿ IPS ಆದಮೇಲೆ
ಹ್ಞೂ
ಅದರ್ ಲ್ಯಾಂಗ್ವೇಜ್ ತೆಲುಗು, ತಮಿಳ್ ಡಬ್ ಆಗ್ತಿದ್ದು, ಡಬ್ ಆಗ್ತಾಯಿತ್ತು ಸಿನಿಮಾಗಳು.
ಹ್ಞೂ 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 ಸಿನಿಮಾಗಳು.
ಅದರಲ್ಲಿ ಒಂದಷ್ಟು ದುಡ್ಡು ಬರುತ್ತೆ ಪ್ರೊಡ್ಯೂಸರ್ಗೆ.
ಹ್ಞೂ
ಅಗ್ನಿ IPS rock ಲೈನ್ಗೆ ಬರೀ ಡಬ್ಬಿಂಗ್ ರೈಟ್ಸೇ 65 ಲಕ್ಷ ಬಂದಿದೆ.
ಹ್ಞೂ ಹ್ಞೂ ಆಗಿನ ಕಾಲದಲ್ಲಿ.
ಆಗ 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 65 ಲಕ್ಷ ಬಂದಿದೆ.
ಹ್ಞೂ
ಅದನ್ನು ನೋಡಿಕೊಂಡು ನಾನೇನು ಮಾಡಿದೆ, ಎರಡನೇ ಪಿಕ್ಚರ್,
ಹ್ಞೂ
ಆ ಪಿಕ್ಚರ್ಗೆ, ಆ ಬ್ಯಾಂಗ್ಳೂರಿಗೆ other artist, other language artist,
ಹ್ಞೂ
ತೆಲುಗಿನವರು, ತಮಿಳ್ನವ್ರು ಹಾಕೊಳ್ಳೋದು ಹೀರೋಗಳನ್ನ, ನಮ್ಮ ಕನ್ನಡದವ್ರನ್ನ ಹಾಕೊಳ್ಳೋದು, ಈ ಥರ ಮಾಡಿದೆ.
ಹ್ಞೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರಿ.
ಈ ಥರನೂ ಅದು ಒಳ್ಳೆ ದುಡ್ಡು ಮಾಡ್ತದು, ಒಳ್ಳೆ ಒಂದಷ್ಟು ಅದು ಮಾಡ್ತು, ಒಂದಷ್ಟು ಪಿಕ್ಚರ್ ಮಾಡ್ದು ಆ ಥರ.
ನಿಮಗೇನು ಪೊಲೀಸ್ ಕತೆಗಳ ಮೇಲೆ ಅಷ್ಟೊಂದು ಒಲವು? ಇನ್ಸ್ಪೆಕ್ಟರ್ ಆಗ್ಬೇಕಂತಿದ್ರಿ ಏನಾದರೂ ನೀವು ಸಣ್ಣವರಿಗೆ?
ಇಲ್ಲ ಇಲ್ಲ, ಆಗಲ್ಲ,
ಹಾಂ. ಆಮೇಲೆ ಎಲ್ಲದರಲ್ಲೂ ಒಳ್ಳೆಯವ್ರನ್ನಾಗೆ ತೋರಿಸಿದ್ದೀರಿ ಪೊಲೀಸವ್ರನ್ನ ನೀವು. ಒಂದು ಜಾಗೃತಿ, ಒಂದು ಸಮಾಜಕ್ಕೆ ಒಳ್ಳೇದು ಬಯಸೋದು, ಈ ಥರದ್ದೇ.
ಇಲ್ಲ. ಇದೆ. ನಾನು ಪೊಲೀಸ್ ಕತೆಗಳು ಯಾಕೆಂದರೆ ನನಗೆ
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಸಾಕಷ್ಟು ಸಿಗ್ತಾಯಿತ್ತು, ವಿಷಯ ಸಿಗ್ತಾಯಿತ್ತು ಪೊಲೀಸಲ್ಲಿ.
ಹ್ಞೂ
ಆಮೇಲೆ ಅಶೋಕ್ ಕುಮಾರ್ ಗೊತ್ತಲ್ಲ, Police, ಹಾಂ,
ಹಾಂ, DCP. DCP. ಹ್ಞೂ
ಅವರು ಭಾಳ ಒಡನಾಟ ಅನ್ನೋದು, ಸುಮ್ಮನೆ ಕತೆಗಳು ಹೇಳೋರು, ಕತೆಗಳು ಹೇಳೋರು, ಅದನ್ನ ಅವ್ರದ್ದು ಹೇಳೋದು, ಅವ್ರು ನೈಜ ಹೇಳೋರು.
ಹ್ಞೂ ಹ್ಞೂ
ಅದರಿಂದ ಒಂದು ಸ್ವಲ್ಪ ಪೊಲೀಸ್ ಕಡೆ.
ಅವ್ರಿಗೇನು ಟೈಗರ್ ಅಂತ ಹೆಸರಿತ್ತಲ್ವ ಅವ್ರಿಗೆ? ಅಶೋಕ್ ಕುಮಾರ್ ಟೈಗರ್.
ಹಾಂ ಹಾಂ, ಟೈಗರ್ ಟೈಗರ್, ಏ ಒಳ್ಳೆ ಒಳ್ಳೆ
ಯಾಕದು ಹಂಗೆ? ಏನದು ಟೈಗರ್ ಅಂತ ಏನಕ್ಕೆ ಬಂತು?
ಟೈಗರ್ ಅವ್ರ ಹೆಸರು ಭಾಳ
ಹ್ಞೂ.
ಸ್ಟ್ರಿಕ್ಟ್ ಅಲ್ಲ.
ಹೌದಾ? ಹ್ಞೂ.
ಅದಕ್ಕೆ
ನಿಮಗೆ ಅವ್ರ ಬಳಕೆ ಹೇಗಾಯಿತು, ಅವ್ರ ಪರಿಚಯ ಹೇಗಾಯಿತು?
ನನಗೆ ಆ ಪರಿಚಯ ಯಾರೋ ಮಾಡಿಸಿದ್ರು ನನ್ನ.
ಹಾಂ ಹಾಂ ಹ್ಞೂ.
ಹೀಗಾಗಿ ಒಳ್ಳೆ ಒಳ್ಳೆ ಅವರಿಂದ ಸಾಕಷ್ಟು ಪೊಲೀಸ್ ಇಂಪ್ರೆಸ್ ಆದ.
ಹಾಂ ಹಾಂ ಹಾಂ. ಕತೆಗಳನ್ನ ತೊಗೊಂಡ್ರಿ.
ಆಮೇಲೆ ಅಗ್ನಿ IPS police ತಾನೆ, ಅಲ್ಲಿಂದ ಸಕ್ಸಸ್ ಆಯ್ತಲ್ಲ, ಬೇರೆ ಅದರ್ ಲ್ಯಾಂಗ್ವೇಜ್ನವರು ಕರೆಯೋರು.
ಹಾಂ. ಹ್ಞೂ.
ನಂದೊಂದು ಪಿಕ್ಚರು ಆಗಲಿಲ್ಲ, ಅದು ಸೌತ್ ಇಂಡಿಯಾಕ್ಕೆ ನಂಬರ್ 1 ಆಗೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ವೈಟಿ ನಾಡು ಅಂದ್ಬಿಟ್ಟು ಮಿನಿಸ್ಟ್ರಾಗ
ಹ್ಞೂ. ಹಾಂ ಹಾಂ ಹಾಂ.
ಅವರು ಪ್ರೊಡ್ಯೂಸರ್ ಬ್ಯಾಂಗ್ಳೂರು ಬಂದು ಆ ಕಾಲದಲ್ಲೇ ನನಗೆ 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ. ವಾವ್. ಹ್ಞೂ
ಮಾಡಿ ಸರ್ ಕತೆ ಇದಂತ.
ಹ್ಞೂ.
ಯಾರು ಅದು? ಸತ್ಯರಾಜ್, ತಮಿಳ್ ಸತ್ಯರಾಜ್, ಸುರೇಶ್ ಗೋಪಿ ಮಲಯಾಳಂ, ಕನ್ನಡದಲ್ಲಿ ಸಾಯಿ ಕುಮಾರ್, ಈ ಥರ ಕೊಟ್ಟರು ಹೇಳಿದ್ರು.
ಹಾಂ. ಹ್ಞೂ ಹ್ಞೂ.
ಅದೇನಾಯಿತು ಅಂದರೆ ಪ್ರೊಡ್ಯೂಸರು ಹೋಗ್ಬಿಟ್ರು.
ಓ,
ಭಾಳ ಫೀಲ್ ಆಯಿತು. ಸರಿ, ನಿಂತಾಯ್ತು ಅದು ಪಿಕ್ಚರು ಎಲ್ಲ. ಅದು ಒಂದು ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ ಆಗ್ಬಿಡ್ತು.
ಒಂದು ದೊಡ್ಡ ಹೆಸರು ಬರ್ತಿತ್ತು ನಿಮಗೆ ಅಂತ.
ಹಾಂ, ಹೌದೌದು.
ಈಗಲೇನು ಕಡಿಮೆ ಹೆಸರಲ್ಲ ಬಿಡಿ, ಸಾಧನೆ 26 ಸಿನಿಮಾಗಳೇನು ಕಡಿಮೆ ಅಲ್ಲ. ನಾವು ನಿರ್ಮಾಪಕರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಕೃಷ್ಣಾರೆಡ್ಡಿ, ರಾಕ್ಲೈನ್ ಬಗ್ಗೆ ಮಾತಾಡಿದ್ವಿ. ನಮ್ಮ ಕನ್ನಡದ ಕೆಲವೊಂದು ನಿರ್ಮಾಪಕರನ್ನ ನಾವು ಈಶ್ವರಿ ಕಂಬೈನ್ಸ್ ಆಗ್ಬೋದು, ಆ ಥರದ್ದು ಯಾರು HD Gangaraju ಅವರು ಡಿಸ್ಟ್ರಿಬ್ಯೂಟರು ಎಲ್ಲ ಆಗಿದ್ದರು. ದೊಡ್ಡ ದೊಡ್ಡ ವ್ಯಕ್ತಿಗಳು ಕನ್ನಡ ಚಿತ್ರರಂಗನ ಕಟ್ಟಿ ಬೆಳೆಸಿದ್ರು. ನೀವು ಯಾರ್ಯಾರ ಜೊತೆ ಸಿನಿಮಾಗಳು ಮಾಡಿದ್ರಿ ಮೇಜರಾಗಿ?
ಸರ್ ನಾವು
ನಿರ್ಮಾಪಕರೇ ಅನ್ನದಾತರು ಅಂತ ನೀವೇ ಹೇಳಿದ್ರಿ ಆಗಲೇ, ರಾಜ್ಕುಮಾರ್ ಹಾಗೆ ಅಲ್ತಿದ್ರು ಅಂತ. ಹ್ಞೂ ಹ್ಞೂ
ಹಾಗಾಗಿ ಪ್ರತಿಯೊಬ್ಬ ನಿರ್ಮಾಪಕನು ನನಗೆ ಊಟ ಹಾಕಿದ್ದಾನೆ, ಅನ್ನ ಹಾಕಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ದುಡ್ಡು ವಾಪಸ್ ಬರೋ ಮಾಡಿದ್ದೀನಿ.
ಓ,
ಎಲ್ಲರೂ ನನಗೆ ಒಳ್ಳೆಯದೇ ಬಯಸಿದ್ರು ಹೊರತು ಯಾವ ನಿರ್ಮಾಪಕನೂ ನನಗೆ ಕೆಟ್ಟದ್ದು ಬಯಸಿಲ್ಲ ಸರ್.
ಯಾರ ಜೊತೆ ಜಾಸ್ತಿ ನೀವು ಸಿನಿಮಾ ಮಾಡಿದ್ರಿ ನಿರ್ಮಾಪಕರು?
ರಾಕ್ಲೈನ್, ಕೆ ಮಂಜು, ಕೆ ಮಂಜು, ಹಾಂ ಹಾಂ, ಕೊಬ್ಬರಿ ಮಂಜು ಅವರು, ಅವ್ರ ಜೊತೆ ಅವರು ಮತ್ತು ಹಾಂ, ಹೌದೌದು, ಅದು ರಾಗಿಣಿ IPS, Ragini IPS, ಹೌದೌದು.
ರಾಕ್ಲೈನ್ ಅವ್ರ ಜೊತೆ. ಕೊಬ್ಬರಿ ಮಂಜು ಅಂತಾರಲ್ಲ. ಹಾಂ. ಹ್ಞೂ. ಹಾಂ, ಅವ್ರದ್ದೊಂದು ಇನ್ಸಿಡೆಂಟ್ ಇದೆ, ನೀವು ಹೇಳಿದ್ರಿ. ಅವರೇ ನಿಮ್ಮನ್ನು ಕರೆದು ಕೆಲಸ ಕೊಟ್ಟಿದ್ದವರು. ಹ್ಞೂ.
ಆಮೇಲೆ ಇವರು RS ಗೌಡರು, RS ಗೌಡರು.
ಓ,
ಹಾಗೆ ಎಲ್ಲ ಪ್ರೊಡ್ಯೂಸರ್ ನನಗೆ ಒಳ್ಳೇದು ಮಾಡಿದ್ದಾರೆ ಸರ್. ಯಾರೂ ಏನು ಕೆಟ್ಟದ್ದು ಮಾಡಿಲ್ಲ, ದುಡ್ಡು ಕೊಡದೆ ಇದು ಮಾಡದೆ ಮಾಡಿಲ್ಲ ಸರ್. ಯಾರು ಕೊಡ್ತಾಯಿದ್ರು.
ನೀವು ಕೇಳಿದಷ್ಟು ಕೊಡ್ತಾಯಿದ್ರು.
ಕೆಲವು ಕೆಲವರು ಹೇಳಬಹುದು.
ಕೊಡಬೇಕಿದೆ, ಚೆಕ್ಗಳಿದೆ ಬ್ಯಾಲೆನ್ಸು ತುಂಬ.
ಅದೇ ಬೇಡ.
ನಿಮ್ಮದು ನೀವು ಸಿನಿಮಾಗಳಿಗೆ ಬಜೆಟ್ ಎಲ್ಲ ಹೆಂಗೆ ಹಾಕ್ತಿದ್ರಿ ನೀವೇನಾ?
ನಾನೇ ಬಡ್ಜೆಟ್
ಲೆಕ್ಕಾಚಾರಗಳು.
ಕತೆ ಕತೆ ಮತ್ತು ಕಲಾವಿದರು, ಇವನಿಗೆ ಎಷ್ಟು ಅವನಿಗೆ ಎಷ್ಟು ಅಂತ ಇತ್ತಲ್ಲ ಅದು.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಇಷ್ಟು ಲೊಕೇಶನ್ ಖರ್ಚು ಮಾಡಬೇಕು ಅಂತಿತ್ತು.
ಓಹೋ ಹಾಂ
ಅದನ್ನು ಬಡ್ಜೆಟ್ ಹಾಕ್ಕೊಡ್ತಾಯಿದ್ದೆ.
ಓಕೆ.
ಅದರಲ್ಲಿ ಹೆಚ್ಚು ಕಡಿಮೆ ಒಂದು 20 ಲಕ್ಷ ರೂಪಾಯಿ ಹೆಚ್ಚು ಕಡಿಮೆ ಆಗ್ತಿತ್ತು.
ಹ್ಞೂ
ಆ ಥರ ಹಾಕೋದು.
ಅಲ್ಲ, ನಾನು ಏನಕ್ಕೆ ಕೇಳಿದೆ ಅಂದರೆ ಸಿನಿಮಾಗೆ ಚೆನ್ನಾಗಿ ಬಜೆಟ್ ಹಾಕಿ ನಿರ್ಮಾಪಕರಿಗೆಲ್ಲ ಲಾಭ ಮಾಡಿದ್ದೀರಿ. ನಿಮ್ಮ ಜೀವನದಲ್ಲಿ ನಿಮ್ಮ ಆರ್ಥಿಕ ಬದುಕಿಗೆ ಬಜೆಟ್ ಹಾಕ್ಕೊಂಡಿದ್ದೀರ ಚೆನ್ನಾಗಿ, ಏನನ್ಸುತ್ತೆ ನಿಮಗೀಗ? 25 ಸಿನಿಮಾಗಳು, ಎಷ್ಟು 30 ವರ್ಷಗಳ ಸೇವೆನಾ ನಿಮ್ಮದು ಕನ್ನಡ ಚಿತ್ರರಂಗಕ್ಕೆ?
20-25 ವರ್ಷ ಸರ್.
ಹಾಂ, ಅಂದರೆ 27ನೇ ವರ್ಷಕ್ಕೇನೋ ನೀವು ಸಿನಿಮಾ ರಂಗಕ್ಕೆ ಬರ್ತೀರಿ ಅಲ್ವಾ?
ಇಲ್ಲ ಸರ್, ಅದು ಯಾವ ನಿರ್ಮಾಪಕನೂ ನಾನು ಬಳಿ ಮಾಡಲ್ಲ.
ಹಾಂ. ಹ್ಞೂ
ಯಾರ ನಿರ್ಮಾಪಕ ನಾನು ಕೆಟ್ಟದ್ದು ಬಯಸ್ತಾನೆ ಅಂತ ಬಯಸಿಲ್ಲ.
ಹ್ಞೂ
ನನ್ನ ಸ್ವಯಂಕೃತ ಅಪರಾಧದಿಂದ ಕೆಲವು ನಾನು ಬಿಟ್ಟಿದ್ದೀನಿ.
ಹ್ಞೂ
ಅದು ಯಾಕೆ ಅನ್ನೋದು ಗೊತ್ತಿಲ್ಲ ಅಷ್ಟು. ಯಾರು ಕೆ ಮಂಜು, ರಾಕ್ ಲೈನ್ ನನಗೆ ಆಪ್ತರು, ಭಾಳ ಆಪ್ತರು.
ಹ್ಞೂ ಹ್ಞೂ ಹ್ಞೂ
RS ಗೌಡರು, ಅವರು 2 ಪಿಕ್ಚರ್ ಮಾಡ್ತಾಯಿದ್ರು.
ಹ್ಞೂ ಯಾವತ್ತು ಮಾಡಿದ್ರಿ sir?
Chennamma IPS
ಹ್ಞೂ
first 3 IPS ಮಾಡಿದ ಡೈರೆಕ್ಟರ್ ನಾನು.
Ragini IPS, Ragini IPS,
Agni IPS, Ragini IPS, Chennamma.
next IPS Anand ಒಂದು ಮಾಡಬೇಕಾಗಿತ್ತು.
ಆಮೇಲೆ ಹೋಗು ಒನಕೆ ಓಬವ್ವ.
ಒನಕೆ ಒಬ್ಬ ಮಾಡಿ. ಅದು ನಟಿ ಹೊಸಬ್ರಲ್ಲ ಅದಕ್ಕೆ ಒನಕೆ ಒಬ್ಬಗೆ?
ಅದೇ ಒಂದು ಹುಡುಗಿ, ತಿರುಪತಿ ಹುಡುಗಿ, ಆಯಿಷಾ ಅಂದ್ಬಿಟ್ಟು, ಮುಸ್ಲಿಂ, ಒಳ್ಳೆ ಒಳ್ಳೆ ಫೈಟ್ರು.
ಹಾಂ. ಓ ಹ್ಞೂ ಹೌದಾ?
ಹಾಂ, ಒಳ್ಳೆ ಫೈಟ್ರು, ಒಳ್ಳೆ ಆರ್ಟಿಸ್ಟು.
ಹ್ಞೂ
ಆ ಹುಡುಗಿ 3 ಪಿಕ್ಚರ್ ಮಾಡಿದ್ರು.
ಯಾವ್ಯಾವುದು? ಒನಕೆ ಒಬ್ಬವ.
ಅಗ್ನಿ IPS, ಇದು ಎಂಥದ್ದು, ಹಾಂ.
ಹಾಂ. ಒನಕೆ ಓಬವ್ವ. ಹಾಂ.
ಆಮೇಲಿಂದ ಇದು ಚೆನ್ನಮ್ಮ.
ಓ, ಎಲ್ಲಿಂದ ಕರ್ಕೊಂಬಂದ್ರಿ ಅವ್ರನ್ನ? ನಿಮ್ಗೆ ಎಲ್ಲಿ ಸಿಕ್ಕಿದ್ರು?
ಅದು ನನಗೆ ಅನ್ಎಕ್ಸ್ಪೆಕ್ಟಾಗಿ ನಾನು ಇದಕ್ಕೂ ತಿರುಪತಿ ಹೋಗ್ಬೇಕಾದ್ರೆ ಅಲ್ಲಿ ಸಿಕ್ಕಿದ ಅವ್ರ ಅಪ್ಪ, ಅವ್ರ ಫಾದರ್ ಸಿಕ್ಕಿದ್ರು.
ಹ್ಞೂ ಹ್ಞೂ
ಸಿಕ್ಬಿಟ್ಟು, ಸಾರ್ ಇದು ಥರ ನನ್ನ ಮಗಳು ಈ ಥರ ಸರ್ ಈ ಥರ.
ಹ್ಞೂ ನಿಮ್ಮ ಸಿನಿಮಾದಲ್ಲಿ ಅವಕಾಶ.
ಸರಿ ಎಲ್ಲ ವಿಡಿಯೋ ಮಾಡಿದ್ದಕ್ಕೆ ವಿಡಿಯೋ ಮಾಡಿದರು, ವಿಡಿಯೋ ಅದು ನೋಡಿದೆ.
ಹಾಂ.
ಓ ಪರವಾಗಿ ಬಾಮ್ಮ, ನೀನು ನಾನು ಫೋನ್ ಮಾಡ್ತೀನಿ ಬಂದ್ಬಿಡು ಅಂತ ಹೇಳಿದೆ. ಆಗ ಪರಿಚಯ ಆಗಿ ಮಾಡಿದ್ದು 3 ಪಿಕ್ಚರ್ ಮಾಡಿದೆ. ಹೊರಗಡೆನೂ ಮಾಡಿದ್ರು ಬೇರೆ ಬೇರೆ ಪಿಕ್ಚರ್ಗಳು.
ಹ್ಞೂ ನಿಮ್ಗೆ ಹೆಣ್ಮಕ್ಳು ಬೇಗ ಒಲಿತಾರೆ, ಆನಂದವಾಗಿದ್ದೀರಿ ಅಂತ.
<laughs> ಏನಿಲ್ಲ ಸರ್, ಏನಿಲ್ಲ. ನನ್ನ ಭಾವನೆ ಎಷ್ಟೋ ಜನ ಅಪಾರ್ಥ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರಾ?
ಅಪಾರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರೇ.
ಹಾಂ, ನಿಮ್ಮ ಮನೆಯವರು ಅಪಾರ್ಥ ಮಾಡ್ಕೊಳ್ಳಿ ಅಂದ್ರೆ ಸಾಕು.
ನಮ್ಮ ಮನೆಯವರು ಪಾಪ ಆ ಥರ ಅಲ್ಲ.
ಆತ್ಮೀಯ ಸ್ನೇಹಿತರೆ ಅಪಾರ್ಥ ಮಾಡ್ಕೊಂಡ್ರ?
ರಾಗಿಣಿ IP ರಾಗಿಣಿ ಅವಳ ಬಗ್ಗೆ ಅಪಪ್ರಚಾರ ಮಾಡಿದ್ರು.
ಹಾಂ, ಹೋ ಹೋ,
ಆ ಹುಡುಗಿ ಎಂಥದ್ದು ನನಗೆ ಗೊತ್ತು. ಒಳ್ಳೆ ಹೆಂಗ್ಸ್, ಆಮೇಲೆ ಹ್ಯುಮಾನಿಟಿ ವೆರಿ ಗುಡ್, ಆ ಥರ ಇದೆ.
ಅವ್ರ ಬಗ್ಗೆ ಮಾತಾಡೋಣ. ಅವ್ರ ಸಿನಿಮಾ ಹಿನ್ನೆಲೆ ಏನು, ಯಾವಾಗ ಬಂದರು, ಯಾವ್ದು ಮೊದಲೇ ಸಿನಿಮಾ, ರಾಗಿಣಿ ಅವ್ರ ಬಗ್ಗೆ. ಈಗಲೂ ಅವರು ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ, ಅದನ್ನು ಮಾತಾಡ್ತಾ ಹೋಗ್ತೀನಿ. ಇದ್ರ ಮಧ್ಯದಲ್ಲಿ ನೀವು ರಾಜ್ಕುಮಾರು, ವಿಷ್ಣುವರ್ಧನ್ನು ಇದೆಲ್ಲ ಮಾತಾಡ್ತಾ ಇದ್ದೆ, ಶಿವಣ್ಣ, ರಾಕ್ಲೈನು, ಕೊಬ್ಬರಿ ಮಂಜು ಅವ್ರ ಬಗ್ಗೆ ಎಲ್ಲ. ಒಂದು ಗ್ಯಾಪಲ್ಲಿ ಒಂದು ಬಿಡುವಿನ ವೇಳೆಯಲ್ಲಿ ನಾವು ಮಾತಾಡಿದ್ವಿ. ನಿಮಗೆ ಬೆಸ್ಟ್ ಫ್ರೆಂಡು ದೊಡ್ಡ ಮನೆಯಲ್ಲಿ ಶಿವಣ್ಣನ ಪುನೀತ್ ಅವರ?
ಶಿವಣ್ಣ.
ನೆನಪುಗಳು ಜಾಸ್ತಿ ಇರೋದು ಯಾರ ಜೊತೆ? ಇವತ್ತಿಗೂ ನಿಮಗೆ ನೆನಪಾಗೋದು ರಾಜ್ಕುಮಾರ್ ಫ್ಯಾಮಿಲಿ ಅಂದ ತಕ್ಷಣ ರಾಜ್ಕುಮಾರ, ಪಾರ್ವತಮ್ಮ ಅವರ, ರಾಘಣ್ಣನ, ಶಿವಣ್ಣನ, ಅಪ್ಪುನ, ಯಾರು?
ಶಿವಣ್ಣ ಸರ್.
ಹ್ಞೂ
ಶಿವಣ್ಣ ನನ್ನ ಭಾಳ ಆತ್ಮೀಯ, ಮತ್ತು ನನ್ನ ಕಷ್ಟ ದುಃಖಗಳಿಗಾಗಿದ್ದಾನೆ,
ಹ್ಞೂ ಓ
ನನ್ನ ಪಿಕ್ಚರ್ಗಳಿಗೆ ಹೆಲ್ಪ್ ಮಾಡಿದ್ದಾನೆ. ಬಟ್ ಅವನು ಆಮೇಲೆ ಅಪ್ಪಾಜಿ ರಾಜ್ಕುಮಾರ್
ಹ್ಞೂ
ಅವರು ಕೆಲವು ಅಡ್ವೈಸ್ ಮಾಡೋರು.
ನಿಮಗೆ?
ಪ್ರತಿಯೊಂದು ಪಿಕ್ಚರು ನಾನು ಮಾಡಬೇಕಾದ್ರೆ ಹೋಗಿ ಅವ್ರಿಗೆ ಕತೆ ಹೇಳಿ ಈ ಥರ ಮಾಡ್ತಾಯಿದ್ದೀನಿ,
ಹ್ಞೂ ಹ್ಞೂ ಹ್ಞೂ
ಆಶೀರ್ವಾದ ಮಾಡೋರು. ಆ ಥರ ಬಾಂಧವ್ಯ ಇತ್ತು ಅವ್ರಿಗೂ ನಮಗೂ.
ಅಪ್ಪು ಜೊತೆ ಏನು ಬಾಂಧವ್ಯ ಇತ್ತು?
ಇಲ್ಲ ಇಲ್ಲ, ಹುಡುಗ ಇಲ್ಲ, ಮಾಡಿಲ್ಲ.
ಅಪ್ಪು ಜೊತೆ ಏನು ಬಾಂಧವ್ಯ ಇಲ್ಲ,
ಒಡನಾಟ ಇತ್ತು, ಒಡನಾಟ ಇತ್ತು.
ಸಿನಿಮಾ ಮಾಡಲಿಲ್ಲ.
ಸಿನಿಮಾ
ಮಾಡೋ ನಿಮ್ಗೆ ಮನಸ್ಸಿರ್ಲಿಲ್ವಾ ಮಾಡಬೇಕು ಅಂತ ಅನ್ನಿಸ್ತಾ?
ಇಲ್ಲ ಇಲ್ಲ, ಆಗ ಅವನು ಹೀರೋನೇ ಆಗಿಲ್ಲ,
ಓ ಹೋ ಹೋ ಹೋ,
ಹೀರೋನೇ ಆಗಿಲ್ಲ ಆಗ ಅವನು. ಎಲ್ಲ ಚಿಕ್ಕ ಚಿಕ್ಕ ರೋಲು ಅಪ್ಪನ ಜೊತೆ ಆ ಥರ ಮಾಡ್ತಾಯಿದ್ದ.
ಹಾಂ ಹಾಂ ಹಾಂ.
ನಂಗೆ ಅನಿಸಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ,
ನಿಮ್ಗೆ ಅನಿಸಿತ್ತ ಅವರು ದೊಡ್ಡ ಹೀರೋ ಆಗ್ತಾರೆ ಅಂತ? ಅಲ್ಲ, ನೀವು ನಿರ್ದೇಶಕರಾಗಿ ಗೊತ್ತಿರಲಿಲ್ಲ ನಿಮಗೂ?
ನನಗೆ ದೊಡ್ಡ ಹೀರೋ ಆಗ್ತಾನೆ ಅಂತ ಅನಿಸಿಲ್ಲ.
ನಿಮಗೆ ಅನಿಸಿರ್ಲಿಲ್ಲ?
ಅವನು ಪರ್ಸನಾಲಿಟಿ ಇದೆ ಸರ್, ಪರ್ಸನಾಲಿಟಿ ಇಲ್ಲ, ದಪ್ಪಗೆ
ಸಿಕ್ಸ್ ಪ್ಯಾಕು, ಕನ್ನಡದ ಕೋಟ್ಯಾಧಿಪತಿ ಆಗ್ಬೋದು, ಆ ಥರದ್ದೆಲ್ಲ ಜನ ಸಾಮಾನ್ಯರ ಮನಸ್ಸಲ್ಲಿ ಉಳ್ಕೊಂಬಿಟ್ರು ಸಮಾಜ ಸೇವೆಯಿಂದ, ದಾನ ಧರ್ಮಗಳಲ್ಲಿ, ಅಲ್ವಾ?
ಉಳ್ಕೊಂಬಿಟ್ರು. ಅಪ್ಪ ರಾಜ್ಕುಮಾರ್ ಕಳಿಸಿದ್ದೇವಲ್ಲ.
ಹಾಂ,
ಒಂದು ಸಾರಿ
ಹ್ಞೂ
ಇವರಿದ್ದಾರಲ್ಲ ಯಾರು ನಮ್ಮ ಅವರು, ಒಂದ್ಸಾರಿ ಎಲ್ಲ ಊಟ ಆಯ್ತಾ
ಹ್ಞೂ
ಅಂದಂತೆ, ನನಗೆ ಗೊತ್ತಿಲ್ಲ ಅಂದಂತೆ.
ಹ್ಞೂ
ರಾಜ್ಕುಮಾರ್ ಕೇಳಿಸ್ಕೊಂಡ್ರು,
ಬಾಪ ಇಲ್ಲಿ.
ಬಾಪ ಕರ್ಕೊಂಡ
ಹ್ಞೂ
ಏನಂದೆ ನೀನು?
ಹೌದಾ? ಸಿಟ್ಟು ಬರೋದೇ ಕಮ್ಮಿ ಇದೆ ಅಣ್ಣವ್ರಿಗೆ.
ಅವ್ರು ಯಾರು ಅಂದರೆ
ಹ್ಞೂ.
ಇವರು ಸರ್ ಹೆಸರು, ಅವ್ರ ಜೊತೆಲ್ಲ ಮಾಡ್ತಾರಲ್ಲ ಕವಿ ಜೊತೆ, ಕವಿರತ್ನ ಕಾಳಿದಾಸದಲ್ಲಿ.
ಹಾಂ, ಭೋಜರಾಜ ಮಾಡಿದ್ರಲ್ಲ, ಶ್ರೀನಿವಾಸ ಮೂರ್ತಿಯವರು.
ಹಾಂ, ಅದು ಅವರು. ಹಾಂ, ಶ್ರೀನಿವಾಸ ಮೂರ್ತಿ, ಶ್ರೀನಿವಾಸ ಮೂರ್ತಿ.
ಹಾಂ.
ಅವ್ರ ವಯಸ್ಸೇನು, ಅವ್ರು ಇದೇನು, ನೀವು ಬೈದರು ಅಷ್ಟೇ ಲಾಸ್ಟ್.
ಓ. ಹ್ಞೂ.
ಅದೊಂದು ತಲೆಯಲ್ಲಿ ಇಟ್ಕೊಳ್ಳೋ ಹುಡುಗ ಭಾಳ ಚೇಂಜ್. ಒಂದು ಹೊಡೆತ ಕಪಾಳಕ್ಕೆ ಬಿದ್ದು ಹೊಡೆತ ಭಾಳ ಚೇಂಜ್ ಅವಳು.
ಹ್ಞೂ. ನಿಮ್ಮನ್ನು ಕೇಳಿದಾರ ಊಟ ಆಯ್ತಾ ಅಂತ?
ಆ ಥರ ಏಕೋ ಆಮೇಲೆ
ಅಲ್ಲಲ್ಲ, ಊಟ ಆಯ್ತಾ, ಊಟ ಮಾಡಿ ಬನ್ನಿ ಅಂತ ನಿಮ್ಗೆ ಕರೆದಿಲ್ವಾ ಅಪ್ಪು ಅವರು?
ಅದೆಲ್ಲ ಊಟ ಆಯ್ತಾ ಸರ್?
ಕರೆದಿದ್ದೀರಾ?
ಸರ್ ಸರ್
ಜೊತೆಲಿ ಊಟ ಮಾಡಿದ್ದೀರಾ?
ಇತ್ತೀಚೆಗೆ ನಮ್ಮ ಮನೆಯ ಒಂದು ಹೋಟ್ಲು ಮಾಡಿದರು
ಹ್ಞೂ. ಎಲ್ಲಿ?
ಅಲ್ಲಿ ಗಾಂಧಿನಗರದಲ್ಲಿ.
ಹಾಂ, ಗಾಂಧಿನಗರ. ಹ್ಞೂ.
ಅಲ್ಲಿ ಹೋಗುವಾಗ ಅದೀಗ ಇಲ್ಲ, ಅದು
ಯಾವುದು ಹೋಟ್ಲು? ಮುಚ್ಚಿಬಿಟ್ಟಿದ್ದಾರೆ ಅವರು.
ಅಲ್ಲಿ ಬಂದಿಲ್ಲ.
ಹಾಂ.
ಏನಣ್ಣ ಅಪ್ಪಣ ಅಂದೆ. ಈ ಅಣ್ಣ ಅಪ್ಪ ಅಣ್ಣ ನೋಡಿ ಅಪ್ಪನು ಅಂತ.
ಹೌದಾ? ಹಾಂ.
ಇದು ಅದೇ ಲಾಸ್ಟ್ ನೋಡಿದ್ದೆ. ಬಿಡಿ, ಬಗ್ಗೆ ಹೇಳ್ಬಿಡಿ, ನಂಗೆ ಅಳು ಬಂದ್ಬಿಡುತ್ತೆ. ಹಾಂ,
ಹಾಂ, ಒಂದು ಸಣ್ಣದು ಇದು ವೀಕ್ಷಕರಿಗೆ ಗೊತ್ತಾಗಲಿ ಅಂತ. ಅಪ್ಪು ಬಗ್ಗೆ ಅಷ್ಟು ಭಾವನೆ, ಭಾವತೀವ್ರತೆ ನಿಮಗಿದೆ. ನನಗೆ ಒಂದು ಬಿಡುವಿನಲ್ಲಿ ಹೇಳಿದ್ರಿ ನೀವು,
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ನಿಮ್ಮನ್ನು ಕರ್ಕೊಂಡೋಗ್ಬಿಟ್ಟು ಒಂದು ಹೋಟೆಲಲ್ಲಿ ಊಟ ಮಾಡಿಸ್ತಾರೆ ಅವರು, ಇವತ್ತಿಗೂ ನೆನೆಸ್ಕೊಳ್ತಿದ್ದೀನಿ ಅಂದ್ರಿ. ಏನದು ಊಟ, ಎಲ್ಲಿ ಕರ್ಕೊಂಡೋದ್ರು, ನಿಮ್ಮಿಬ್ಬರು ಆ ಸ್ನೇಹ ಆತ್ಮೀಯತೆ ಏನು ಅದು?
ನಾನ್ ವೆಜ್ ಅನ್ಎಕ್ಸ್ಪೆಕ್ಟ್ ಸರ್.
ಹಾಂ,
ನಾನು ಪರಿಚಯ ಇದ್ದೆ.
ಒಬ್ಬ ನಿರ್ದೇಶಕರು ಮನೆಗೆ ಹೋಗ್ತಾಯಿದ್ರು.
ಬಸವೇಶ್ವರ ಸರ್ಕಲಲ್ಲಿ ಒಂದು ಹೋಟ್ಲಿದೆ, ಅದು ಊಟಕ್ಕೆ ಹೋಗ್ತಾಯಿದ್ದೆ ಮಧ್ಯಾಹ್ನ.
ಹ್ಞೂ ಹ್ಞೂ
ಏನಣ್ಣ ಇಲ್ಲಿ ಬಂದೆ ಊಟ ಮಾಡಂತ.
ಹ್ಞೂ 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 ಹಾಂ.
ಏ ಬಾ ಅನ್ಕೊ ಕಾರು ಕೂರಿಸ್ಕೊಂಡ್ರು. ಮನೆಗೆ ಹೋದರು.
ಹ್ಞೂ.
ಮನೇಲಿ ಕುಕ್ ಬಂದಿಲ್ಲ ಅಂತ ಅವತ್ತು.
ಅವತ್ತು ಬಂದಿಲ್ಲ, ನೀವು ಇಬ್ಬರು ಹೋಗಿದ್ದೀರಾ. ಹ್ಞೂ
ಸರಿ ಬೇಡ ಮನೇಲಿ ಅಂತ ಕೂರಿಸ್ಕೊಂಡು
ಹ್ಞೂ.
ಮಾಗಡಿ ರೋಡ್ಗೆ ಹೋದರು.
ಹಾಂ
ಯಾಕೆ ಇಲ್ಲಿ ಹೋಗ್ತಿದ್ದಾರೆ? ಸ್ಲಮ್ ಥರ, ಸೆಮಿ ಸ್ಲಮ್ ಥರ.
ಹಾಂ.
ಆ ಹೋಟ್ಲಿನ ಹತ್ರ ನಿಲ್ಲಿಸ್ಬಿಟ್ರು.
ಹ್ಞೂ.
ಅದು ಗಾಡಿ 800 800
ಕಾರು. ಹ್ಞೂ
ಹಿಡಿದು ಹಿಡಿದು ಮನೆ ಒಳಗೆ ಹೊರಟೋದ್ರು.
ಹ್ಞೂ
ಪಕ್ಕದ ಹೋಟ್ಲು. ಅವರು ಎಲ್ಲ ಈ ಸಡನ್ನಾಗಿ ಎಲ್ಲರೂ ಎಲ್ಲಿ ಪರಿಚಯ ಇದೆ, ಯಾರಿಗೂ ಗೊತ್ತೇ ಹೇಳಿಲ್ಲ. ಎಲ್ಲ ಕೊಟ್ಟರು, ಊಟ ಎಲ್ಲ ಫುಲ್ಲಾಯಿತು. ಮಾಮೂಲು ನಾವು ಹೋಗಲ್ಲ ಸರ್ ಅಲ್ಲಿ ಅಂಥ ಕಡೆ ಸರ್.
ಹಾಂ, ಒಬ್ಬ
ಯಾರು ಹೇಳಿ ಹೇಳಿ ಹಾಂ
ಏನಕ್ಕೆ ಅದು ಆ ಸರಳತೆ ಬಂದ್ಬಿಡುತ್ತೆ ಅಪ್ಪಾಜಿ ಕಡೆಯಿಂದ?
ಸರ್, ಸರಳತೆ ಸರ್, ಸರಳತೆ.
ಹ್ಞೂ ಪಾ
ಶಿವಣ್ಣನೂ ಅಷ್ಟೇ, ಅವರು ಅಷ್ಟೇ, ಶಿವಣ್ಣನೂ ಅಷ್ಟೇ.
ನಿಮ್ಗೇನು ಅನಿಸಿತ್ತು ಅವ್ರ ಜೊತೆ ಊಟ ಮಾಡಿದಾಗ?
ನನಗೆ ಏನು, ನಾನು ಅಪ್ಪುಗೆ ಆಮೇಲೆ ಹೇಳಿದೆ, ಏನು ಇಲ್ಲೆಲ್ಲ ಬರ್ತೀರ ಶಿವಣ್ಣ, ಏ ಅದೇ ಕಣೋ ಟೇಸ್ಟು ಅಣ್ಣ, ಅದೇ ಅಣ್ಣ ಟೇಸ್ಟು.
ಕೇಳಿದ್ರ ನೀವು ಅಪ್ಪಗೆ? ಏನಂದ್ರಿ? ಊಟ ಬಲ್ಲವನಿಗೆ ಅಲ್ವಾ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ ಪುನೀತ್ ಅವ್ರು ಎರಡನ್ನೂ ಸಂಪಾದಿಸ್ಕೊಂಡಿದ್ರು ಅಲ್ವಾ?
ಪಾಪ ಅಪ್ಪನ ನೆನ್ಸ್ಕೊಂಡ್ರೆ. ಹೌದು ಹೌದು
ಯಾರ ಜೊತೆನೂ ಜಗಳ ಇಲ್ಲ, ಆರೋಗ್ಯನೂ ಚೆನ್ನಾಗಿ ಕಾಪಾಡ್ಕೊಂಡಿದ್ರು.
ಹೌದು.
ಅಷ್ಟು ಬೇಗದಲ್ಲಿ ಮಧ್ಯದಲ್ಲಿ ಅವರು ಬಿಟ್ಟು ಹೋಗ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಯಾವ ಕನ್ನಡ ಜನತೆ. ಅದೊಂದು ಯಾವತ್ತೂ ಅದು ಗ್ಯಾಪೇ, ಅದು ಅದೊಂದು ಕೊರತೆನೇ ಅದು ಕನ್ನಡ ಇಂಡಸ್ಟ್ರಿಗೆ.
ಒಂದು ವಾರ ಸರ್.
ಹ್ಞೂ
ಆಮೇಲೆ TV ನೋಡೋದು ಬಿಟ್ಬಿಟ್ಟೆ ಸರ್. ಆ ಮ್ಯಾಟ್ರ್ ಅವನ ವಿಷಯ ಬಂದರೆ ನೋಡೋದು ಬಿಟ್ಬಿಟ್ಟೆ. ಸುಮ್ಮನೆ ನಡೀತಿ ಅಳ್ತಾ ಇದೆ
ಈಗ ದೊಡ್ಡ ಮನೆ ಫ್ಯಾಮಿಲಿಯಿಂದ ಯುವ ಸಿನಿಮಾ ಬಂತು ಅಲ್ವಾ?
ನೋಡಿ ನೋಡಿ ನೋಡ್ಬೇಕು ಸರ್.
ಆಮೇಲೆ ರಾಘಣ್ಣನು ಆ್ಯಕ್ಟಿವ್ ಆಗಿ ಈಗ ತೊಡಗಿಸ್ಕೊಂಡಿದ್ದಾರೆ ಚಿತ್ರ ನಿರ್ಮಾಣದಲ್ಲಿ, ಆ್ಯಕ್ಟಿಂಗ್ನಲ್ಲಿ. ಶಿವಣ್ಣನು ತುಂಬ ಸಿನಿಮಾಗಳು ಮಾಡುತ್ತಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ನಿಮಗೆ ಒಂಚೂರು ಪರವಾಗಿಲ್ಲಪ್ಪ, ಅಭಿಮಾನ ಮೂಡ್ ಬರುತ್ತಲ್ವಾ?
ಚೆನ್ನಾಗಿದೆ ಅಂತ ನೋಡಿಲ್ಲ, ಇನ್ನು ಹೋಗ್ಬೇಕು, ನೋಡಬೇಕು.
ಹ್ಞೂ
ಏನೇ ಆದರೂ ಅಪ್ಪು ಅಪ್ಪನೇ ಸರ್.
ಅವ್ರ ಸ್ಥಾನ ಯಾರೂ ತುಂಬಲ್ಲ ಅಲ್ಲ?
ಹೇಳಕ್ಕೆ ಬರಲ್ಲ, ಯಾವನಲ್ಲಿ ಬರ್ಬೋದು ಹೇಳಕ್ಕೆ ಬರಲ್ಲ ಸರ್.
ಹ್ಞೂ
ಬಟ್ ಆ ನಗು, ಆ ಪ್ರೀತಿ.
ಹ್ಞೂ ನೋಡಿ, ಅಷ್ಟು ಪ್ರಾಕ್ಟಿಕಲ್ ನೀವು, ಅಷ್ಟು ನೇರ ನುಡಿಯೋರು, ನಿರ್ದೇಶಕರು, ನೀವೇ ಇಷ್ಟು ಭಾವನೆಗಳನ್ನ ತಡೆಯೋಕ್ಕಾಗ್ತಾಯಿಲ್ಲ ಅಂದರೆ ಸಾಮಾನ್ಯ ಜನ ಇನ್ನು ಹೆಂಗೆ ಅನುಭವಿಸಿರ್ಬೇಕು ನೋವು ಅಲ್ಲ? ಅಣ್ಣವ್ರ ಮನೆತನದ ಬಗ್ಗೆ ಮಾತಾಡ್ತಾ ಇದೀಯ, ಒಡನಾಟ, ನೀವು ತುಂಬ ಭಾವನಾತ್ಮಕವಾಗಿ ಕಣ್ಣೀರು ಹಾಕಿದ್ರಿ, ನಮಗೂ ನೋವಿದೆ ಅದು. ಅದ್ರ ಜೊತೆ ಕೆಲವು ಸ್ವಾರಸ್ಯಕರ ಸಂಗತಿಗಳನ್ನೂ ಹೇಳ್ತಾ ಬಂದ್ರಿ.
ರಾಜ್ಕುಮಾರ್ ಅವರ ಒಡನಾಟದ ಕೆಲವು ವ್ಯಕ್ತಿಗಳ ಜೊತೆ ನಿಮಗೂ ಒಡನಾಟ ಇರುತ್ತೆ. ಚಿ ಉದಯಶಂಕರ್ ಆಗ್ಬೋದು, ವರದಪ್ಪ ಆಗ್ಬೋದು, ಪೂರ್ಣಿಮಾ ಆಗ್ಬೋದು, ಈ ಥರದ್ದೆಲ್ಲ ಅವ್ರ ಒಡನಾಟಗಳೆಲ್ಲ ಏನಾದರೂ ಇದೆಯಾ ಖುಷಿ ಪಡುವಂಥದ್ದು, ಈಗಲೂ ನೆನಪಿಸ್ಕೊಳ್ಳುವಂಥದ್ದು?
ಏನಂದರೆ ವರದಪ್ಪ ಒಂದು ರೈಟ್ ಅಂತಾರೆ ಅವ್ರ ಮನೆಗೆ.
ಹ್ಞೂ
ಕತೆ ಓಕೆ ಮಾಡ್ತಿದ್ದವ್ರೆ, ಕೇಳ್ತಿದ್ದವ್ರೆ.
ಹ್ಞೂ
ಅವ್ರು ಓಕೆ ಅಂದರೆ ರಾಜ್ ಓಕೆ ಓಕೆ ನೋಡಿ.
ಅದೇನು ಅಷ್ಟೊಂದು ನಾಲೆಡ್ಜ್ ಅವ್ರಿಗೆ, ವರದಪ್ಪ ಅವ್ರಿಗೆ ಎಲ್ಲಿಂದ ಬಂತದು?
ಹ್ಞೂ, ನಾಲೆಡ್ಜು ಆವಾಗಲ್ಲ ಸರ್, ಮದ್ರಾಸಲ್ಲಿದ್ದಾಗಿಂದ ಬಂದಿದೆ ನಾಲೆಡ್ಜು.
ಹಾಂ, ಹೆಂಗದು? ಅದು ಒಬ್ಬರಿಗೆ, ಅವ್ರಿಗೆ ಮಾತ್ರ?
ಅವರು ನಾಟಕ, ಹಾಂ, ಅವರು ನಾಟಕ ಮಾಡೋರು.
ಅವರು ನಾಟಕ ಮಾಡಿದ್ರಲ್ಲ ಒಬ್ಬ.
ಹಾಗಾಗಿ ಅವ್ರಿಗೆ ರೈಟ್ ಅಂತ
ಹ್ಞೂ
ಅವ್ರಿಗೋಸ್ಕರ ಒಂದು ಪಿಕ್ಚರ್ ಮಾಡಿದ್ರು ಪ್ರೊಡ್ಯೂಸರ್ ಅಂಬರೀಷು ರಾಜ್ಕುಮಾರ್ ಮಾಡಿದ್ರು ಒಂದು.
ಒಡ ಹುಟ್ಟಿದವರು.
ಹಾಂ, ಅವರೇ ಪ್ರೊಡ್ಯೂಸರ್.
ಹ್ಞೂ
ಮನೆ ಕಟ್ಟಾಗ ಮನೆ ಕೊಟ್ಟರು ಇದರಲ್ಲಿ ಊರಲ್ಲಿ, ಎಲ್ಲಿ ಸದಾಶಿವನಗರದಲ್ಲಿ.
ಹ್ಞೂ ಹ್ಞೂ
ಅವಳು ಒಬ್ಬಳು ಹೆಣ್ಮಗಳು, ಅವಳು ಮದುವೆ ಆಗಿದೆ.
ವರದಪ್ಪ ಅವರಿಗೆ. ಹಾಂ, ಒಬ್ಬಳೇ ಹೆಣ್ಮಗಳ? ಗಂಡು ಮಕ್ಕಳಿಲ್ಲ.
ಅಳಿಯ ಅವಳು ಡಾಕ್ಟ್ರು ಮಗಳು. ಬಟ್ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ಅಣ್ಣನಿಗೆ, ರಾಜ್ಕುಮಾರ್ಗೆ. ಅವ್ರು ಸತ್ತೋದ್ಮೇಲೆ
ಹ್ಞೂ
ಅರ್ಧ ಸತ್ತೋಗ್ಬಿಟ್ರು ರಾಜ್ಕುಮಾರ್.
ತಮ್ಮನ ಅಷ್ಟೊಂದು ಜೀವ ಇಟ್ಕೊಂಡಿದ್ರಾ?
ಅಷ್ಟೊಂದು ಹಚ್ಕೊಂಡಿದ್ದೀವಿ ಸರ್, ಅಷ್ಟೊಂದು.
ಹಾಂ, ನೀವು ನೋಡ್ತಾ ಇದ್ರ, ಅದನ್ನು ಗಮನಿಸ್ತಿದ್ರಾ?
ಹ್ಞೂ, ಗಮನಿಸ್ತಾ ಇದ್ದೀವಿ, ಬರ್ತಾ.